ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ಅನ್ನೋದು ನಮ್ಮೆಲ್ಲ ಒಕ್ಕರಳಿನ ಒತ್ತಾಯ. ಸರ್ಕಾರ ಇರೋದು ನೀವು ಜನರ ಕೆಲಸ ಮಾಡಲಿಕ್ಕೆ, ಆದ್ರೆ ನೀವೇನ್ ಮಾಡ್ತಿದ್ದೀರಿ? ನೀವು ಪ್ರತಿಭಟನೆಯಲ್ಲೇ ತೊಡಗಿದ್ದೀರಿ. ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ, ಭ್ರಷ್ಟಾಚಾರ ಮಾಡಿದ್ದು ಸರಿ ಅನ್ನೋದು ಅವ್ರ ಹೋರಾಟ. ಈಗ ಮೂಡ ಹಗರಣ ಆಗಿಲ್ಲ ಅಂತಂದ್ರೆ ನಾವ್ ಯಾಕೆ ಹೋರಾಟ ಮಾಡ್ತಿದ್ವಿ? ನೀವು ಕದ್ದಿದ್ದು ನಾವು ಕೊಟ್ಟಿವಿ ಅಂತ ನೀವ್ ಹೇಳೋದು ಅದು ಸುಳ್ಳು.
ಎಸ್ ವೀಕ್ಷಕರು, ವಿಧಾನ ಪರಿಷತ್ನ ಏನು ವಿರೋಧ ಪಕ್ಷದ ನಾಯಕರಾಗಿರುವಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಸಮಸ್ತೆ ಸರ್, ನಮಸ್ತೆ. ಈ ಒಂದು ಬೃಹತ್ ಪ್ರತಿಭಟನೆ ಈಗಾಗಲೇ ವಿಧಾನಸೌಧ ಎದುರುಗಡೆ ತಾವು ಏನು ನಡೆಸ್ತಾ ಇರುವಂಥದ್ದು. ಸೊ ಏನು ಹೇಳಕ್ ಬಯಸ್ತಾರೆ ಈ ಸಂದರ್ಭದಲ್ಲಿ? ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಕುರಿತು ಕೂಡ ಅವರು ಕಾಂಗ್ರೆಸ್ಸಿಗರು ಕೂಡ ಒಪ್ಕೊಳ್ತಾ ಇಲ್ಲ, ಏನು ಹೇಳ್ತಾರೆ ಈ ಬಗ್ಗೆ?
ನೋಡಿ, ಏನು ರಾಜ್ಯಪಾಲರು ಕೈಗೊಂಡಿರ್ತಕ್ಕಂಥ ಕ್ರಮ ಸ್ವಾಗತಾರ್ಹವಾಗಿದೆ. ಇಂಥ ಮಾತುಗಳನ್ನು ಬೇರೆಯವರಿಗೆ ಇದೇ ರೀತಿ ಕ್ರಮ ಕೈಗೊಂಡಾಗ ಇದೇ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದು ಇವತ್ತು ಇದೆ. ಇಂಥದ್ದೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ ಅಂತ ಹೇಳ್ತಾರಲ್ಲ, ಆ ರೀತಿ ಇವರ್ ಇವತ್ತು ಮುಖ್ಯಮಂತ್ರಿಗಳು ನಡ್ಕೊಳ್ತಕ್ಕಂಥ ನಡ್ಕೊಳ್ತಕ್ಕಂಥದ್ದು ಸರಿಯಲ್ಲ. ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ಅನ್ನೋದು ನಮ್ಮೆಲ್ಲ ಒಕ್ಕರಳಿನ ಒತ್ತಾಯ.
ಸರ್, ನಾವು ಆಗ್ರಹ ಏನೋ ಮಾಡ್ತಾ ಇದ್ದೀರಾ ರಾಜೀನಾಮೆ ನೀಡಿ ಅಂತ, ಬಟ್ ಏನು ಪಾದಯಾತ್ರೆ ಕೂಡ ಮಾಡಿದ್ರಿ, ಈಗ ಮತ್ತೆ ಪ್ರತಿಭಟನೆ ನಡೆಸ್ತಾ ಇರುವಂಥದ್ದು. ಸೊ ಬ್ಯಾಕ್ ಟು ಬ್ಯಾಕ್ ಈ ಥರದೊಂದು ವಿಚಾರಗಳು ನಡೆದ್ರು ಕೂಡ ರಾಜೀನಾಮೆ ನೀಡ್ತಾರೆ ಅಂತ ಅನ್ಸುತ್ತಾ ತಮ್ಗೆ ಈಗ?
ನೋಡಿ, ಕೊಡಬೇಕು, ಕೊಡೋದಿಲ್ಲ ಅಂತಂದ್ರೆ ಬಂಡತನ ಆಗುತ್ತೆ. ಈ ಈಗ ಕೇಜ್ರಿವಾಲ್ ಅವ್ರು ಏನು ಮಾಡಿದ್ರು? ಅರೆಸ್ಟ್ ಆದರು, ಜೈಲಿಗೆ ಹೋದರು, ಕೋರ್ಟ್ನಲ್ಲಿ ಕೂಡ ಅವರ ಇದು ಕೂಡ ಇತ್ತು, ಆದರೂ ಅವರು ರಾಜೀನಾಮೆ ಕೊಡಲಿಲ್ಲ. ಅಂದ ಅಂದಮೇಲೆ ಅದು ಏನು ಬಂಡತನ. ಆ ಬಂಡತನ ಪ್ರದರ್ಶನ ಈ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂದರೆ ಜನ ತೀರ್ಮಾನ ಮಾಡ್ತಾರೆ. ಹಾ, ನಮ್ಮ ಹೋರಾಟ ಮಾತ್ರ ನಿಲ್ಲೋದಿಲ್ಲ, ನಡೀತದೆ.
ಈಗ ರಾಜ್ಯಪಾಲರ ನಡೆಯನ್ನು ಕುರಿ ಏನು ವಿರೋಧಿಸಿ, ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ಕೂಡ ವಿರೋಧಿಸಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸ್ತಾ ಇರುವಂಥದ್ದು ರಾಜ್ಯಾದ್ಯಂತ, ಈ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ವಿರೋಧ ಪಕ್ಷದಲ್ಲಿದ್ದವರು ಯಾವಾಗಲೂ ಪ್ರತಿಭಟನೆ ಮಾಡ್ತಾರೆ. ಸರ್ಕಾರ ಇರೋದು ನೀವು ಜನರ ಕೆಲಸ ಮಾಡಲಿಕ್ಕೆ, ಆದರೆ ನೀವೇನು ಮಾಡ್ತಿದ್ದೀರಿ? ನೀವು ಪ್ರತಿಭಟನೆಯಲ್ಲೇ ತೊಡಗಿದ್ದೀರಿ. ವಿರೋಧ ಪಕ್ಷಕ್ಕೂ ಮತ್ತೆ ಅಧಿ ಅಧಿಕಾರದಲ್ಲಿರೋ ಪಕ್ಷಕ್ಕೂ ವ್ಯತ್ಯಾಸ ಇಲ್ವಾ? ಅವ್ರಿಗೆ ವ್ಯತ್ಯಾಸ ಗೊತ್ತಿಲ್ಲ. ಅದಕ್ಕೆ ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ, ಭ್ರಷ್ಟಾಚಾರ ಮಾಡಿದ್ದು ಸರಿ ಅನ್ನೋದು ಅವ್ರ ಹೋರಾಟ, ಜನ ಈ ತೀರ್ಮಾನ ಮಾಡ್ತಾರೆ.
ಬಿಜೆಪಿಗರು ಏನು ಕೇಂದ್ರ ಸರ್ಕಾರ ಜೊತೆ ಸೇರ್ಕೊಂಡು, ಅದೇ ರೀತಿ ಜೆ ಡಿ ಎಸ್ ಕೂಡ ಸೇರ್ಕೊಂಡು ಏನು ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸುವಂತ ಪ್ರಯತ್ನ ನಡೆಸ್ತಾ ಇರುವಂತದ್ದು ಅಂತ ಹೇಳ್ತಾರೆ.
ನೀವು ಭ್ರಷ್ಟಾಚಾರ ಮಾಡಿದ್ದೀರಾ ಇಲ್ವಾ? ಭ್ರಷ್ಟಾಚಾರದಲ್ಲಿ ನೀವಿಲ್ಲ ಅಂತಂದ್ರೆ ಇದೆಲ್ಲ ಬರೋದೇ ಇಲ್ಲ. ಯಾವ ಸರ್ಕಾರದ ಸಪೋರ್ಟು ಬೇಕಾಗಿಲ್ಲ, ಯಾರು ಹೋರಾಟನೂ ಮಾಡಬೇಕಾಗಿಲ್ಲ. ಭ್ರಷ್ಟಾಚಾರದಲ್ಲಿ ನೀವು ಸಂಪೂರ್ಣ ಮುಳುಗೋಗಿದ್ದೀರಿ ಅನ್ನೋದು ಜ ಜನರಿಗೆ ಗೊತ್ತಿದೆ, ರಾಜ್ಯದ ಜನರಿಗೆ ಗೊತ್ತಿದೆ. ಎಲ್ಲ ಹೋರಾಟ ಮಾಡ್ತಿರೋದು ಅದರ ವಿರುದ್ಧವಾಗಿ. ಈಗ ಮೂಡ ಹಗರಣ ಆಗಿಲ್ಲ ಅಂತಂದ್ರೆ ನಾವ್ಯಾಕೆ ಹೋರಾಟ ಮಾಡ್ತಿದ್ವಿ? ವಾಲ್ಮೀಕಿ ಹಗರಣ ಆಗಿಲ್ಲ ಅಂತಂದ್ರೆ ನಾವ್ಯಾಕೆ ಹೋರಾಟ ಮಾಡ್ತೀವಿ?
ಮೂಡ ಹಗರಣ ಆಗಿದ್ದು ಬಿಜೆಪಿ ಸಂದರ್ಭದಲ್ಲಿ ಅಂತ ಹೇಳ್ತಾರೆ, ಏನ್ ಹೇಳ್ತಾರೆ?
ಏನು ಹಗರಣ ಅಂತಂದ್ರೆ ಏನು?
ನಿವೇಶ್
ಸೈಟ್ ಬಿಡಿ ಬಿಡಿ ಏನು ಆ ಇದು ಬಿಜೆಪಿನವರು ಸೈಟ್ ತಗೊಂಡಿದ್ದಾರಾ?
ಹಂಚಿಕೆ ಆಗಿದ್ದು ಅವರ ಅಧಿಕಾರದ ಸಂದರ್ಭದಲ್ಲಿ ಅಂತ.
ಅರೆ ಹಂಚಿಕೆ ಆಗಿದಂತಂದ್ರೆ ನೀವು ಜಮೀನು ಕದ್ದಿದ್ದ ಯಾವಾಗ? ನೀವು ಜಮೀನು ಕಳ್ಳತನ ಮಾಡಿದ್ದ ಯಾವಾಗ? ದಲಿತರಿಂದ ಈಗ ಭೂಮಿ ಮೂಡಾದವರು ಅಕ್ವೈರ್ ಮಾಡಿದ ಮೇಲೆ ನೀವು ಡಿನೋಟಿಫಿಕೇಶನ್ ಮಾಡಿದ್ರಿ, ಹೆಂಗ್ ಮಾಡಿದ್ರಿ ನೀವು? ಮಾಡಕ್ ಬರುತ್ತಾ ಅದು? ಕಾನೂನು ಪ್ರಕಾರ ಆಗಲ್ಲ. ಸಿಕ್ಸ್ ಒನ್ ನೋಟಿಫಿಕೇಶನ್ ಆದಮೇಲೆ ಅದು ಸರ್ಕಾರಿ ಜಾಗ. ನೀವು ಹೆಂಗ್ ಮಾಡಿದ್ರಿ? ನೀವು ಕದ್ದಿದ್ದು ನಾವು ಕೊಟ್ವಿ ಅಂತ ನೀವು ಹೇಳೋದು ಅದು ಸುಳ್ಳು.
Okay, yes sir, thank you. Yes ವೀಕ್ಷಕರೇ, ಇದಿಷ್ಟು ಛಲವಾದಿ ನಾರಾಯಣ ಸ್ವಾಮಿ ಅವರ ಮಾತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಜಯಲೇಗೌಡ್, Karnataka TV, ಬೆಂಗಳೂರು.